ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಈ ಅತ್ಯಂತ ಉತ್ಕೃಷ್ಟವಾದ ಸನಾತನ ಧರ್ಮವನ್ನು ಉದ್ಧಾರ ಮಾಡಿ ಇದರ ನಿರಂತರ ಪ್ರಚಾರಕ್ಕಾಗಿ ಈ ಪರಮ ಪವಿತ್ರವಾದ ಶೃಂಗೇರಿ ಕ್ಷೇತ್ರದಲ್ಲಿ, ಈ ಶೃಂಗೇರಿ ಕ್ಷೇತ್ರ ಎಷ್ಟು ಪರಮ ಪವಿತ್ರ ಅಂತ ಕೇಳಿದರೆ ಇದರ ಹೆಸರೇ ಇದರ ಒಂದು ಪವಿತ್ರತೆಯನ್ನು ನಮಗೆ ಹೇಳ್ತಾ ಇದೆ. ಇದು ಋಷ್ಯಶೃಂಗ ಮಹರ್ಷಿಗಳ ಒಂದು ಜನ್ಮ ಸ್ಥಾನ ಮತ್ತು ಅವರ ತಪಸ್ಥಲ, ಅವರು ತಪಸ್ಸನ್ನು ಮಾಡಿರ್ತಕ್ಕಂತಹ ಒಂದು ಪ್ರದೇಶ. ಋಷ್ಯಶೃಂಗ ಮಹರ್ಷಿಗಳು ಅಂತಂದರೆ ಅವರ ಮಹಿಮೆ ಎಂಥದ್ದು, ಅವರು ಎಷ್ಟು ತಪಸ್ವಿಗಳಾಗಿದ್ದರು, ಎಷ್ಟು ದೊಡ್ಡ ಮಹಾಮಹಿಮೆ ಸಂಪನ್ನರಾಗಿದ್ದರು ಅಂತಂದರೆ ಸ್ವತಃ ದಶರಥ ಮಹಾರಾಜ ಋಷ್ಯಶೃಂಗ ಮಹರ್ಷಿಗಳನ್ನು ಅಯೋಧ್ಯೆಗೆ ಆಹ್ವಾನಿಸಿ ಅವರಿಂದ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿಸಿಕೊಂಡ ನಂತರ ಶ್ರೀರಾಮಚಂದ್ರನ ಅವತಾರವಾಯಿತು. ಇದರ ಬಗ್ಗೆ ನಾವು ರಾಮಾಯಣದಲ್ಲೇ ನೋಡಬಹುದು. ಯಾಕೆ ಅಂತ ಏನು ಅಂತಂದರೆ ದಶರಥ ಮಹಾರಾಜನಿಗೆ ದೇವತೆಗಳ ಕಡೆಯಿಂದ ಒಂದು ಸೂಚನೆ ಮಾಡಿದ್ದಾರೆ. ಏನು ಅಂತಂದರೆ, ನಿನಗೆ ಪುತ್ರಪ್ರಾಪ್ತಿಗೆ ಇರತಕ್ಕಂತಹ ಪ್ರತಿಬಂಧಕವು ಹೋಗಿ ನಿವೃತ್ತಿಯಾಗಿ ನಿನಗೆ ಸಂತಾನವಾಗಬೇಕು ಅಂತಂದರೆ ಅತ್ಯಂತ ತಪಸ್ವಿಗಳಾಗಿರ್ತಕ್ಕಂತಹ ಋಷ್ಯಶೃಂಗ ಮಹರ್ಷಿಗಳು ಇಲ್ಲಿಗೆ ಬಂದು ಪುತ್ರಕಾಮೇಷ್ಠಿಯಾಗವನ್ನು ಮಾಡಿಸಿ ನಿನಗೆ ಆಶೀರ್ವಾದವನ್ನು ಮಾಡಿದಾಗ ನಿನಗೆ ಆ ಪುತ್ರಪ್ರಾಪ್ತಿ ಅನ್ನೋದಾಗುತ್ತೆ ಅಂತ ಸ್ವಯಂ ದೇವತೆಗಳು ಸೂಚನೆಯನ್ನು ಮಾಡಿದ್ದಾರೆ. ತದನಂತರ ಋಷ್ಯಶೃಂಗ ಮಹರ್ಷಿಗಳನ್ನು ಆಹ್ವಾನ ಮಾಡಿದಾಗ ಅವರು ಆ ಯಾಗವನ್ನು ಮಾಡಿಸಿ ಅನುಗ್ರಹವನ್ನು ಮಾಡಿದ್ದಾರೆ. ಅಂದರೆ ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಅಂತಹ ಮಹರ್ಷಿಗಳು ತಪಸ್ಸನ್ನು ಮಾಡಿರ್ತಕ್ಕಂತಹ ಅವರು ಮತ್ತು ಅವರ ತಂದೆ ವಿಭಾಂಡಕ ಮಹರ್ಷಿಗಳು ಅವರು ತಪಸ್ಸನ್ನು ಮಾಡಿರ್ತಕ್ಕಂತಹ ಒಂದು ಪ್ರದೇಶ ಈ ಒಂದು ಕ್ಷೇತ್ರವಾಗಿದೆ. ಹಾಗಾಗಿ ಇದು ಶೃಂಗಗಿರಿ. ಶೃಂಗಗಿರಿ ಅಂದರೆ ಋಷ್ಯಶೃಂಗಗಿರಿ ಅಂತ ಅವರ ಹೆಸರಿನಲ್ಲೇ ಈ ಒಂದು ಪರ್ವತ ಶ್ರೇಣಿಗೆ ಒಂದು ಹೆಸರು. ಅದು ನಂತರ ಕಾಲದಲ್ಲಿ ಋಷ್ಯಶೃಂಗಗಿರಿ ಅನ್ನೋದು ಶೃಂಗಗಿರಿ, ಅದು ಇನ್ನೂ ಸಂಕ್ಷಿಪ್ತವಾಗಿ ಶೃಂಗೇರಿ ಅಂತ ಈಗ ವ್ಯವಹಾರದಲ್ಲಿ ಇದೆ. ಆದ್ದರಿಂದ ಇಂತಹ ಒಂದು ಕ್ಷೇತ್ರದಲ್ಲಿ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಇಡೀ ನಮ್ಮ ದಕ್ಷಿಣ ದಿಕ್ಕಿಗೆ, ದಕ್ಷಿಣ ಭಾರತಕ್ಕೆ ಧರ್ಮ ಪ್ರಚಾರಾರ್ಥವಾಗಿ ಸ್ಥಾಪನೆ ಮಾಡಲು ಸಂಕಲ್ಪಿಸಿದಂತಹ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಶಾರದಾಮ್ಮನವರನ್ನು ಈ ಪೀಠದಲ್ಲಿ ಸ್ಥಾಪನೆ ಮಾಡಿ ಇದನ್ನು ಪ್ರಾರಂಭ ಮಾಡಿದ್ರಿಂದ ಇದು ಶಾರದಾ ಪೀಠ ಅಂತಾಗಿದೆ. ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ಅನ್ನುವಂತಹ ಒಂದು ಹೆಸರು ಈ ಒಂದು ಪೀಠಕ್ಕೆ ಬಂದಿದೆ. ಹಾಗಾಗಿಯೇ ನಾವು ಇಡೀ ಜಗತ್ತಿನಲ್ಲಿ ಶಾರದಾಮ್ಮನವರ ಒಂದು ಸ್ಥಾನ ಎಲ್ಲಿದೆ ಅಂತ ನಾವು ಹುಡುಕಿದರೆ ಎರಡು ಕಡೆಗೆ ಮಾತ್ರವೇ ನಮಗೆ ಶಾರದಾಮ್ಮನವರ ಒಂದು ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯ ಕಾಣುತ್ತೆ. ಒಂದು ಮೊದಲನೇದಾಗಿ ನಾವು ಅನಾದಿ ಕಾಲದಿಂದ ಹೇಳುವಂತಹದ್ದು ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ಅಂತ. ಕಾಶ್ಮೀರ ದೇಶ, ಆ ಕಾಶ್ಮೀರ ದೇಶ ಅನ್ನೋದು ಆ ಜಗನ್ಮಾತೆಯಾದ ಶಾರದಾಮ್ಮನವರ ಆವಾಸ ಸ್ಥಾನ. ತದನಂತರ ಪುನಃ ಆ ಜಗನ್ಮಾತೆಯ ಒಂದು ದಿವ್ಯ ಸ್ಥಾನ ಅಂತಂದ್ರೆ ಅದು ಶೃಂಗೇರಿ ಕ್ಷೇತ್ರ. ಶಂಕರ ಭಗವತ್ಪಾದಾಚಾರ್ಯರು ಜಗನ್ಮಾತೆಯನ್ನು, ಶಾರದಾಮ್ಮನವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಆ ಜಗನ್ಮಾತೆಯನ್ನು ಈ ಶೃಂಗೇರಿ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಈ ಎರಡು ದಿವ್ಯ ಸ್ಥಾನಗಳು ನಮಗೆ ಆ ಅಮ್ಮನವರ ಸಾನ್ನಿಧ್ಯವು ಈ ಎರಡು ಸ್ಥಾನಗಳಲ್ಲಿ ನಮಗೆ ಪ್ರಾಪ್ತವಾಗುತ್ತೆ.
Shri BGS Science and Commerce PU College Sringeri 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.